ರಾಖಿ ಹಬ್ಬ ಮುಗಿಸಿ ತಿರುಗಿ ಗಂಡನ ಮನೆಗೆ ಹೋದಾಗ ಇದು ನಮ್ಮ ಅವ್ವ ಮಾಡಿಸ್ಯಾಳ, ಇದು ನಮ್ಮ ಅಣ್ಣ ಉಡಿಸ್ಯಾನ, ರೊಕ್ಕ ಯಾರ್ದು? ಇದು ಗಂಡಂದೇ. ನೀವೆಲ್ಲ ಕೆಲವರು ಅದರಕ್ಕ ನೀ ಹಂಗನ್ಬೇಡ, ನೀ ಹಂಗ ನೀ ಹಂಗ ಅದರ ನೋಡಿನಿ, ನನಗೆ ನನ್ನ ಕಣ್ಣು ಮುಂದೆ ಅವ ಏಸು ರೂಪಾಯಿ ಕೊಡ್ಲಿ. ಹಾ, ಆಗ ಅದು ಬಸವರಾಜ್ ಮಾರ್ಯಾಕ ನೀವು ಹಂಗನ್ಬೇಡ, ಓ ಹಂಗ ಅನ್ಬೇಡ್ರಿ, ಎಲ್ಲ ಇರ್ತದ. ಎಲ್ಲಾರ ಇದ್ರೆ ಹೆಣ್ಮಕ್ಳು ಯಾಕೆ ಮುಂದಾದ ಅಂದ್ರೆ ಭಾರತ್ ಮಾತಾ ಕಿ. ಅದಕ್ಕೆ ದೇವ್ರು ನಿಮಗೆ ನಿಮ್ಮಂಗ ನೋಡ್ರಿ, ನೀವು ಅಡಿಗೆ ಮಾಡಾಕ ನೀವೇ ಮುಂದು, ಉಣ್ಣಾಕ ಉಣ್ಣಾಕ ನೀವೇ ಮುಂದು, ನಿಮ್ಮಂಗ ಉಣ್ಣಾಕು ಆಗಲ್ಲ ನಮಗ, ತಂದಾಕ್ಲಕ್ ನಾವು ಮುಂದು. ಅಡಿಗೆ ಮಾಡ್ಕೊ ಸ್ವಲ್ಪ ಟೇಸ್ಟ್ ನೋಡ್ತೀವಿ, ಅಯ್ಯ ಉಪ್ಪು ಖಾರ ಚಂದ ಆಗ್ಯದ ಅಲ್ಲ ವೇಸ್ಟ್. ಆಮೇಲೆ ಹುಡುಗರಿಗೆ ಕೊಡ್ತೀರಿ ಊಟಕ್ಕೆ, ಅವು ಅರ್ಧಂಬರ್ಧ ಉಣ್ತಾವ, ಪ್ರಸಾದ ಹಾಳಾಗ್ತದ, ಅದಿಟ್ಟು ನುಂಗಿ ನೀರು ಕುಡಿತೀರಿ. ಆಮೇಲೆ ಗಂಡು ಕೊಡ್ತೀರಿ, ಆ ಗಂಡು ಒಳಗೆ ಬರ್ತದ, ಅಲ್ಲೇ ಸಿಟ್ ಔಟ್ ಡೈನಿಂಗ್ ಸೆಟ್ ಅಂತ ಅದು ಅಲ್ಲೇ ಬರ್ತದ, ಸಿಟ್ ಔಟ್ ಉಂಡ್ಕೊಳ್ಳೆ ಗೆಟ್ ಔಟ್. ಅವ ಅಂತ ಬಾಗಿಲು ಕೂಡ ಆಗ್ಲಿ, ಮತ್ತೆ ಗಂಡು ಮಕ್ಕಳು ಆಗ್ಲಿ ಯಾಕ ನೀವು ಚಂದ ನೋಡಿ ಗಜಗೌರಿ ಇದ್ದಂಗಿದ್ದೀರಿ, ಏನು ಮುಖದ ಮೇಲೆ ಕಳೆ ಅವಾ ವಾ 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 ನೋಡ, ಆಯಿ ಎಷ್ಟು ಚೆನ್ನಾಗಿದ್ದಾಳೆ ಅವ್ವ. ಅಲ್ಲಿಲ್ಲಂದ್ರೆ ಇವು ನಿಮಗೆ ಕಿಟಕಿ ಬಾಗಿಲು ಇವತ್ತು ಓಪನಿಂಗ್ ಆಗುತ್ತಾವ, ಯಾಕಂದ್ರೆ ಜಾಮ್ ಆಗಿರ್ತಾವಲ್ಲ, ಖರೆ ರೀ ಜಾಮ್ ಆಗ್ತಾವ. ನಾವು ನಾ ಇಲ್ಕಲ್ಕೆ ಯಾಕೆ ಹೋಗ್ತೀನಿ ಅಂದ್ರೆ, ನನಗೆ ಬೆಳಿಗ್ಗೆ ಐದುವರೆ ಗುರುಗಳು ಎಬ್ಬಿಸ್ತಾರ, ಅಲ್ಲಿ ಯೋಗ ಟೀಮ್ ಅಂತದ, ಅವ್ರು ಒಂದು ತಾಸು ಯೋಗ ಮಾಡಿಸ್ತಾರ, ನಾ ಅರ್ಧ ತಾಸು ನಗೆ ಯೋಗ ಮಾಡ್ತೀನಿ. ಅದು ಯಾಕೆ ಅಂತಂದ್ರ ಇಳಕಲ್ ಮಠ ಬೇರೆ ಇಲ್ಲ, ಭಾಲ್ಕಿ ಮಠ ಬೇರೆ ಇಲ್ಲ. ಅವ್ರು ಎಷ್ಟು ಗೌರವ, ಅಪ್ಪ ತಂದೆ ಎರಡೂ ಒಂದೇ, ಬಸವ ತತ್ವ ಮುಂದೆ, ಬಸವಣ್ಣನೇ ತಂದೆ ಅಂತ ಎರಡು ಮಟ್ಟದ ಸಾಮರಸ್ಯಕ್ಕೆ ನಾವು ಹೋಗ್ತೀನಿ ವಿನ ಅದಕ್ಕೆ ನಾ ತಬಲಾ ಬಾರಿಸ್ತೀನಿ, ಮತ್ತೆ ಡ್ಯಾನ್ಸ್ ಮಾಡ್ತೀನಿ. ಮೊನ್ನೆ ಅಪ್ಪರ ಮುಂದೆ ಮಾಡಿದೆ, ಎಷ್ಟು ಚಂದ ರೀ ಅವ ಆ ಇಳಕಲ್ ಅಪ್ಪಳ. ಮತ್ತ ಅವ್ರ ಡ್ರೈವರ್ ಇಲ್ಲ, ಡ್ರೈವರ್ ನಾನೇ ಆಗ್ತೀನಿ, ಸೇವಕನ ಆಗ್ತೀನಿ, ಏನೋ ಪ್ರೀತಿಯಿಂದ ಆ ನಾನು ಭಾಲ್ಕಿ ಮಠದ ಕಲಾವಿದರಂತ ಅವ್ರು ಎಲ್ಲೆಲ್ಲಿ ವೇದಿಕೆ ಕರ್ಕೊಂಡು ಹೋದ್ರೆ ಸಹಿತ ನಮ್ಗೆ ಕೂಡಿಸ್ತಾರ. ಒಳ್ಳೇದಿದ್ದ ಅದಕ್ಕೆ ಎಲ್ಲ.